ಅಧ್ಯಕ್ಷರಾದಂಥ ನಾಗೇಶ್ ಸರ್ ಅವರು, ಜೊತೆಗೆ ಕಾರ್ಯದರ್ಶಿಗಳಾದಂಥ ಚೇತನ್ ಸರ್ ಅವರ ನೇತೃತ್ವದಲ್ಲಿ ಈ ಶೈಕ್ಷಣಿಕ ಮಹಾಸಮ್ಮೇಳನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸಮ್ಮೇಳನಕ್ಕೆ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಅವರು ಸಾಹೇಬರು ಸಹ ಆಗಮಿಸ್ತಾ ಇದ್ದಾರೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ನಮ್ಮ ಸಂಘ ಸ್ಥಾಪನೆಯಾಗಿ 55 ಅಂದ್ರೆ ನಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಏನಪ್ಪಾ ಅಂತಂದ್ರೆ C&R. C&R ಸಮಸ್ಯೆಯಿಂದ ನಾವೆಲ್ಲ 1ರಿಂದ 7ನೇ ತರಗತಿಗೆ ನೇಮಕವಾಗಿದ್ವು. ಆದ್ರೆ ನಮ್ಮನ್ನೆಲ್ಲ ಹಿಂಬಡ್ತಿ ಕೊಟ್ಬಿಟ್ಟಿದ್ರು 1ರಿಂದ 5ನೇ ತರಗತಿ ಅಂತೇಳಿ. ನಮ್ಮ ಸಂಘದ ಒತ್ತಾಯದ ಮೇರೆಗೆ ಸಮಾವೇಶದ ಬಗ್ಗೆ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ ಒಂದಿಷ್ಟು ಹೆಚ್ಚಿನ ಪ್ರಚಾರವನ್ನ ಕೊಡಬೇಕು. ಜೊತೆಗೆ ಈ ಸಮ್ಮೇಳನದಲ್ಲಿ ನಾವು ಇನ್ನೊಂದಿಷ್ಟು ಹಕ್ಕುಗಳನ್ನ, ಹಕ್ಕೊತ್ತಾಯವನ್ನು ಸಹ ನಾವು ಮಾಡ್ತಾ ಇದ್ದೇವೆ ನಮ್ಮ ಸಂಘದ ಕಡೆಯಿಂದ. ಏನಪ್ಪಾ ಅಂತಂದ್ರೆ, ನಮಗೆ ಹೈಸ್ಕೂಲ್ಗೂ ಸಹ ಪ್ರಮೋಷನ್ ಕೊಡಬೇಕು. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ನಲಿಕಲಿ ಪದ್ಧತಿ ಈಗಾಗಲೇ ರದ್ದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ 50 ಮಕ್ಕಳಿಗೆ ಒಂದು ಮುಖ್ಯ ಶಿಕ್ಷಕರಾಗಿ ಬಡ್ತಿಯನ್ನು ಕೊಡಬೇಕು, 150ಕ್ಕೆ ಡಬಲ್ ಪ್ರಮೋಷನ್ ಅನ್ನ ಕೊಡಬೇಕು ಅಂತ ಒಂದಿಷ್ಟು ಒತ್ತಾಯಗಳು ನಮಗೆ ಇದ್ದಾವೆ. ಹಾಗಾಗಿ ಆ ಹಕ್ಕು ಒತ್ತಾಯವನ್ನು ಸಹ ನಾವು ಈ ಶೈಕ್ಷಣಿಕ ಸಮಾವೇಶದಲ್ಲಿ ಮಾಡ್ತಾ ಇದ್ದೇವೆ. ಜೊತೆಗೆ ನಮಗೆ BLO ಒಂದು ಸಮಸ್ಯೆ ಆಗ್ಬಿಟ್ಟಿದೆ. BLO ಕೆಲಸಕ್ಕೆ ನಮ್ಮ ಶಿಕ್ಷಕರನ್ನ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲಾ ಶಿಕ್ಷಕರನ್ನ ಕೆಲಸಕ್ಕೆ ನಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಈ ಬೋಧಕೇತರ ಕೆಲಸಗಳಿಂದ ನಮ್ಮ ಶಿಕ್ಷಕರನ್ನ ಮುಕ್ತಗೊಳಿಸಿ ನಮ್ಮನ್ನ ಬೋಧನೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹಕ್ಕೊತ್ತಾಯವನ್ನ ಮಾಡ್ಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಮೊಟ್ಟೆ ದರವನ್ನ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಮ್ದೊಂದು ದೊಡ್ಡ ಸಮಸ್ಯೆ ಅದು. ಆ ಮೊಟ್ಟೆ ದರವನ್ನ ಹೆಚ್ಚಿಸಬೇಕು ಅಂತ ಹೇಳಿ ನಾವು ಈ ಸಮ್ಮೇಳನದಲ್ಲಿ ಹಕ್ಕೊತ್ತಾಯವನ್ನ ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಜೊತೆಗೆ ಕ್ಯಾಂಪ್ಸ್ ಅಂತ ಹೇಳಿ ನೆಕ್ಸ್ಟ್ ನಮಗೆ ಹಾಜರಾತಿ ಒಂದು ಪ್ರಕ್ರಿಯೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಅದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಮ್ದೆಲ್ಲ ಶಾಲೆಗಳು ನೆಟ್ವರ್ಕ್ ರಹಿತ, ನಮಗೆ ತುಂಬಾ ಗುಡ್ಡಗಾಡು ಪ್ರದೇಶದಲ್ಲಿರೋದ್ರಿಂದ ಕ್ಯಾಂಪ್ಸ್ ಬೇಡ ಅಂತೇಳಿ ಸರ್ಕಾರದ ಮುಂದೆ ಹಕ್ಕೊತ್ತಾಯವನ್ನ ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಜೊತೆಗೆ.